ನೀವು ಎಂಥವರೆಂದರೆ ಆನೆಯು ತನ್ನ ಮಸ್ತಕವನ್ನು ಕೆರೆದುಕೊಳ್ಳಲು ತಾನೇ ಅಂಕುಶವನ್ನೆತ್ತಿ ಮಾವುತನ ಕೈಗೆ ಕೊಟ್ಟಂತಾಗಿದೆ. ಈ ವಿಷಯವನ್ನು ಪಕ್ಷಿಗಳು ಮೃಗಗಳು ಸಹ ಅರಿತುಕೊಳ್ಳುವವು. ಹೇಳದೆ ಅರಿತುಕೊಳ್ಳುವವನೇ ಪಂಡಿತನು. ನೀವು ಹಾಗೆ ಅರಿತುಕೊಳ್ಳದೆ ಹೋದರೆ ಒಣ ಬುದ್ಧಿವಂತಿಕೆಯಿಂದ ಬಂದ ಪ್ರಯೋಜನವೇನು? ಆದ್ದರಿಂದ ನಾವು ವೇದ ವಿಧಿ ಪ್ರಕಾರ ಮಾಡುವ ವಿವಾಹವನ್ನು ನೀವು ನಿಮ್ಮವರ ಪುರಾಣೋಕ್ತ ವಿಧಿ ಪ್ರಕಾರ ಮಾಡುವಂತೆ ಹೇಳಿದರೆ ನಿಮ್ಮ ಆಕ್ಷೇಪಣೆಯು ತಪ್ಪಾಗಿ ನೀವು ತಪ್ಪುಗಳಿಗೆ ಪಾತ್ರರಾಗುವಿರಿ. ಅದು ಹೇಗೆಂದರೆ, ತನಗೆ ಹಿತವನ್ನು ಮಾಡುವ ಮಿತ್ರನ ಮಾತನ್ನು ಕೇಳದವನು ಔಷಧವನ್ನೊಲ್ಲದ ರೋಗಿ ಇದ್ದಂತೆ ರೋಗದ ಪಾಲಾಗುವನು. ಅಲ್ಲದೆ ಬೇಡುವುದು, ಲಾಲನೆ ಕೊಡುವುದು, ತಪವು, ಸತ್ಯವು, ದೃಢವು, ಒಪ್ಪಿಗೆ, ನಿರಪೇಕ್ಷೆ ಎಂಬ ಈ ಎಂಟು ಧರ್ಮ ವಿಧಿಯನ್ನು ತಿಳಿದಿದ್ದರೂ ಪ್ರಯೋಜನವಿಲ್ಲ. ಅದು ಹೇಗೆಂದರೆ, ತನ್ನ ಸ್ವಭಾವವು ಹೇಗೋ ಹಾಗೆಯೇ ನಡೆಯುತ್ತದೆಯಲ್ಲದೆ ವಿರೋಧವಾಗಿ ನಡೆಯದು. ಅಂತ್ಯ ಜಾತಿ ದ್ವಿಜಾತಿಶ್ಚ ಏಕ ಏವ ಸಹೋದರ ಏಕ ಯೋನಿ ಪ್ರಸೂತಶ್ಚ ಏಕ ಶಾಖೇನ ಜಾಯತೆ. ಈ ಶ್ಲೋಕದ ಪ್ರಕಾರ ಅಚೇತನವಾದ ಬೀಜಗಳಿಗೆ ಹುಟ್ಟಿದ ವಂಶದವರಾದ ನೀವು ವಿಶ್ವಬ್ರಹ್ಮ ವಂಶಸ್ಥರಾದ ನಮಗೆ ವೇದ ವಿಧಿ ಇಲ್ಲ ಎಂದು ಆಕ್ಷೇಪಿಸುತ್ತೀರಿ. ನಿಮ್ಮನ್ನು ತಿಳಿಯದವರು ಮಾತ್ರವೇ, ನಿಮ್ಮ ಹಗಲು ವೇಷ ಕಂಡು ಭ್ರಮೆಗೊಂಡವರು ಮಾತ್ರವೇ ನಿಮ್ಮನ್ನು ಬ್ರಹ್ಮ ವಂಶಸ್ಥರೆಂದು ಹೇಳಿದರೂ ಹೇಳಬಹುದು. ಬ್ರಾಹ್ಮಣೋ ಭಗವಾನ್ ರುದ್ರೋ ಕ್ಷತ್ರಿಯೋ ವರಯೋ ಹರಿಹಿ ವೈಶ್ಯೋ ಪಿತಾಮಹಂ ಚೈವ ಇಂದ್ರಂ ಶೂದ್ರಶ್ಚ ಜಾಯತೆ. ಈ ಶ್ಲೋಕದ ಪ್ರಕಾರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆನ್ನುವ ನಾಲ್ವರು ಒಂದೇ ಬ್ರಹ್ಮದಲ್ಲಿಯೇ ಹುಟ್ಟಿರುವಾಗ, ಒಬ್ಬರಿಗೊಬ್ಬರು ಮರ್ಯಾದೆಗಳನ್ನು ಕೊಟ್ಟು ತೆಗೆದುಕೊಳ್ಳುವಾಗ, ನೀವು ಈ ನಾಲ್ಕು ವರ್ಣದಲ್ಲಿನ ಹೀನ ಕುಲದ ಸ್ತ್ರೀ ಪುರುಷರಲ್ಲಿ ಉತ್ಪತ್ತಿಯಾದವರು. ಇದು ಅಲ್ಲದೆ ಜನ್ಮನಾ ಜಾಯತೆ ಶೂದ್ರಃ ಕರ್ಮಣಾ ಜಾಯತೆ ದ್ವಿಜಃ ವೇದ ಪಾಠೇನ ವಿಪ್ರಾಣಾಂ ಬ್ರಹ್ಮಜ್ಞಾನಂತು ಬ್ರಾಹ್ಮಣ ಎಂದಿರುವ ಶ್ಲೋಕ ಪ್ರಮಾಣ ರೀತಿ ನೀವು ಶೂದ್ರರೆಂದು ಬ್ರಹ್ಮಜ್ಞಾನದಿಂದ ಬ್ರಾಹ್ಮಣರೆಂದು ಹೇಳುತ್ತಿರುವುದರಿಂದ ಜನ್ಮ ಶೂದ್ರನಾದ ವಿಶ್ವಾಮಿತ್ರ ಮಹರ್ಷಿಯು ಶಾಪಾನುಗ್ರಹ ಸಾಮರ್ಥ್ಯವುಳ್ಳವನಾಗಿದ್ದರೂ ಬ್ರಾಹ್ಮಣನೆಂಬ ಹೆಸರಿಲ್ಲದೆ ಮಹರ್ಷಿ ಎಂಬ ನಾಮಧೇಯವಿರುವುದಕ್ಕೆ ಕಾರಣವೇನು? ಶ್ರೀರಾಮನ ದಿನಗಳಲ್ಲಿ ವಶಿಷ್ಠ, ವ್ಯಾಸನು ಮೊದಲಾದ ಋಷಿಗಳು ಇದ್ದರೆ, ಕಲಿಯುಗವು ಹುಟ್ಟಿದ ಬಹುಕಾಲದ ನಂತರ ಕಿರೀಟಾಧಿಪತಿಗಳು ಗತಿಸಿದ ಕಾಲದಲ್ಲಿ ಇವರು ಹುಟ್ಟಿರುವಾಗ, ನಂತರ ರಾಮನು ಮೊದಲಾದ ಚಕ್ರವರ್ತಿ ಈ ಲೋಕದಲ್ಲಿ ಆಳಿದ ಕಾಲದಲ್ಲಿ ಆ ನಿಮ್ಮ ವಶಿಷ್ಠನಾದವನು ರಾಮನು ಮೊದಲಾದ ರಾಜರಿಗೆ ಆಶೀರ್ವಾದ ಮಾಡಿದುದು ಅದು ಯಾವ ಸಂಪದದಿಂದ?
ಒಂಬತ್ತು ಲಕ್ಷ ಕೋಟಿ ಶಂಕ ಸಂವತ್ಸರಗಳು ಬದುಕಿದ್ದು ರಾಜಾಧಿಪತ್ಯವನ್ನು ಮಾಡಿದಂತಹ ಮಹಾತ್ಮರುಗಳಾದ ನೀವುಗಳು ಈ ಭೂಮಿಯಲ್ಲಿದ್ದುಕೊಂಡು ವೇದಾಧಿಕಾರಿಗಳೆಂದು ಹೇಳಿಕೊಳ್ಳುವ ನೀವುಗಳಿರುವ ಈ ಕಾಲದ ರಾಜರಿಗೆ ವಯಸ್ಸುಗಳು ನೂರರೊಳಗೆ ಇರಲು ಕಾರಣವೇನು? ರಾಮಾಯಣವು, ವಿಷ್ಣು ಪುರಾಣವು, ಮಹಾಭಾರತವು ಮೊದಲಾದ ಪ್ರಬಂಧಗಳನ್ನು ಒಂದಕ್ಕೊಂದು ಶೋಧಿಸಿ ನೋಡಿದರೆ ಅವುಗಳಲ್ಲಿ ಹೇಳಿದ ಚರಿತ್ರೆಗಳು ಕಾಲ ಪ್ರಮಾಣಗಳು ಹೆಚ್ಚು ಕಮ್ಮಿಯಾಗಿರುವುದರಿಂದ ಇವುಗಳ ಕಾಲವೂ ಮಾರ್ಪಾಡಾಗಿದೆ. ಲಂಕೆಗೆ ವಾನರ ಸೇನೆಯೊಂದಿಗೆ ಯುದ್ಧಕ್ಕೆ ಹೋಗಿ ರಾಕ್ಷಸ ಸಂಹಾರವನ್ನು ಮಾಡಿದನೆಂದು ಹೇಳುವ ರಾಮಚಂದ್ರನಿಗೂ ಸೂರ್ಯಕುಮಾರನಾದ ವೈವಸ್ವತನೆಂಬವನಿಗೂ ಅವನ ಕುಮಾರನಾದ ಇಕ್ಷ್ವಾಕುವಿನ ವಂಶಕ್ಕೆ ಸುಮಾರು ಐವತ್ತೈದು ತಲೆಮಾರಿನಲ್ಲಿ ಹುಟ್ಟಿ ಅಯೋಧ್ಯ ನಗರವನ್ನು ಅಧಿಪತ್ಯ ಮಾಡಿದನೆಂದು ಹೇಳಲಾಗಿದೆ. ಮಹಾಭಾರತದ ಯುದ್ಧವನ್ನು ಮಾಡಿದ ದುರ್ಯೋಧನನನ್ನು ಮೊದಲಾದ ನೆಂಟರಿಷ್ಟರನ್ನು ಕೊಂದು ಕುರುಕ್ಷೇತ್ರದಾದ್ಯಂತವೂ ಏಕ ಚಕ್ರಾಧಿಪತಿಯಾಗಿ ಆಳಿದ ಯುಧಿಷ್ಠಿರನು ರಾಜಾಧಿಪತ್ಯವನ್ನು ಮಾಡಿದ ಕಾಲಕ್ಕೂ ಶ್ರೀರಾಮನು ರಾಜಾಧಿಪತ್ಯವನ್ನು ಮಾಡಿದ ಕಾಲವನ್ನು ಗುಣಿಸಿ ನೋಡಿದರೆ ಮಧ್ಯದಲ್ಲಿ ಗತಿಸಿದ ಕಾಲದ ಅವಧಿಯು ಎಂಟು ಸಾವಿರದ ಅರವತ್ತು ಲಕ್ಷ ಸಂವತ್ಸರಗಳು. ಅದರೊಳಗೆ ಇಪ್ಪತ್ತೊಂಬತ್ತು ರಾಜರುಗಳ ಅಧಿಪತ್ಯದ ಅವಧಿ ಸುಮಾರು ಮೂವತ್ತು ಸಾವಿರ ಸಂವತ್ಸರಗಳು ಎಂದು ಲೆಕ್ಕ ಮಾಡಲಾಗುತ್ತದೆ. ಇದು ಹೀಗಿರುವಾಗ ಮನು ಚಕ್ರವರ್ತಿಯು ಅಧಿಪತ್ಯವನ್ನು ಮಾಡಿದ ಕಾಲಕ್ಕೂ ರಾಮಚಂದ್ರನ ಆಳ್ವಿಕೆಯ ಕಾಲಕ್ಕೂ ಮಧ್ಯಂತರಗಳು ಸುಮಾರು ತೊಂಬತ್ತು ತರಾಂತರಗಳು ಸಲ್ಲುತ್ತವೆ. ಆ ಮನು ಚಕ್ರವರ್ತಿಯ ಕಾಲವು ಗತಿಸಿ ಯುಧಿಷ್ಠಿರನು, ಅರ್ಜುನನು ಮೊದಲಾದವರು ಇದ್ದ ಕಾಲ ಪರ್ಯಂತವೂ ಐವತ್ತು ತರಾಂತರಗಳು ಸಲ್ಲುತ್ತವೆ ಎಂದು ಹೇಳಲಾಗುತ್ತದೆ. ಈ ಲೆಕ್ಕವನ್ನು ಗಮನಿಸಿದರೆ ರಾಮಚಂದ್ರನು ಇದ್ದು ರಾಜ್ಯವನ್ನಾಳಿದ ಕಾಲಕ್ಕೆ ಎಂಟು ಲಕ್ಷದ ಅರವತ್ತ ನಾಲ್ಕು ಸಂವತ್ಸರಗಳ ಹಿಂದೆ ಇದ್ದಿತೆಂದು ಹೇಳುತ್ತಿದೆ. ಯುಧಿಷ್ಠಿರನು ಮೊದಲಾದವರು ರಾಮಚಂದ್ರನಿದ್ದ ಕಾಲಕ್ಕೆ ಪರಿತರಾಂತರಗಳಿಗೂ ಮುಂದೆ ಇದ್ದ ಎಂದು ಲೆಕ್ಕವಾಗುತ್ತದೆ. ಮಹಾಭಾರತ ಯುದ್ಧ ನಡೆದದ್ದು ದ್ವಾಪರ ಯುಗಾಂತರದಲ್ಲೆಂದು ಭಾರತಾದಿ ಪ್ರಬಂಧಗಳು ಹೇಳುತ್ತಿವೆ. ರಾಮಚಂದ್ರನ ಮರಣ ಕಾಲದಲ್ಲಿ ದ್ವಾಪರ ಯುಗವನ್ನಾರಂಭಿಸಿ ಯುಧಿಷ್ಠಿರ ಮಹಾರಾಜನ ತಮ್ಮ ಅರ್ಜುನನ ಮೊಮ್ಮಗನಾದ ಪರೀಕ್ಷನ್ ಮಹಾರಾಜನು ಮುಕುಟಾಭಿಷೇಕವನ್ನು ಹೊಂದಿದ ಕಾಲದಲ್ಲಿ ಮುಗಿಯಿತೆಂದು ಇತಿಹಾಸ ಕಾವ್ಯಗಳು ಹೇಳುತ್ತಿವೆ. ದ್ವಾಪರ ಯುಗಕ್ಕೆ ಎಂಟು ಲಕ್ಷದ ತೊಂಬತ್ತು ಸಾವಿರ ಸಂವತ್ಸರಗಳೆಂದು ಜ್ಯೋತಿಷ್ಯವು ಹಾಗೂ ಗಣಿತ ಶಾಸ್ತ್ರಗಳಲ್ಲಿನ ಲೆಕ್ಕವಾದ್ದರಿಂದ ಆ ಕಾಲದಿಂದ ಈ ಕಾಲದವರೆಗೂ ಐವತ್ತು ಸಾವಿರ ಸಂವತ್ಸರಗಳು ಸಂದಂತಾಯಿತು. ಕೌಶಿಕ ರಾಜನಿಗೂ ವಶಿಷ್ಠ ಮುನಿಗೂ ನಡುವೆ ನಡೆದ ಯುದ್ಧವು ರಾಮಚಂದ್ರನಿದ್ದ ಕಾಲಕ್ಕೂ ಅನೇಕ ಪರಿತರಾಂತರಕ್ಕೆ ಮುಂದೆಯೇ ತ್ರೇತಾಯುಗದಲ್ಲಿ ಅಯೋಧ್ಯೆಯ ಆಳ್ವಿಕೆ ಮಾಡಿದ್ದ ತ್ರಿಶಂಕು ಮಹಾರಾಜನ ದಿನಗಳಲ್ಲಿ ಸಂಭವಿಸಿದುದು ಎಂದು ರಾಮಾಯಣದಲ್ಲಿ ಹೇಳುತ್ತಿದೆ. ಮಹಾಭಾರತದಲ್ಲಿ ಹೇಳಿದ ಪ್ರಕಾರ ದ್ವಾಪರ ಯುಗದಲ್ಲಿ ಯುಧಿಷ್ಠಿರ ಮಹಾರಾಜನಿದ್ದು ಅಧಿಪತ್ಯವನ್ನು ಮಾಡಿದ ಕೆಲವು ದಿನಗಳ ಮುಂದೆ ಕುರುಕ್ಷೇತ್ರದ ಅಧಿಪತ್ಯವನ್ನು ಮಾಡಿದ ಕುರುವೆಂಬ ಅರಸು ರಾಜ್ಯವನ್ನಾಳಿದ ಪೂರ್ವದಲ್ಲಿ ಶಕುಂತಲೆಯ ಪತಿಯಾದ ದುಷ್ಯಂತ ಮಹಾರಾಜನ ಕಾಲಕ್ಕೆ ಮಧ್ಯ ನಡೆದುದಾಗಿ ಹೇಳಿದೆ. ಆದ್ದರಿಂದ ಈ ಎರಡೂ ಸಂಖ್ಯೆಗಳಿಗೂ ಅನೇಕ ಸಂಖ್ಯೆ ವರ್ಷಗಳು ವಿಕಲ್ಪವಾಗುತ್ತದೆ. ಈ ವಿಧವಾಗಿ ನಿಮ್ಮ ಪೂರ್ವಿಕರು ಕಲ್ಪಿಸಿರುವ ಪುರಾಣ ಇತಿಹಾಸಗಳನ್ನು ಇತರೆ ಗ್ರಂಥಗಳನ್ನು ಪರಿಶೀಲಿಸಿದರೆ ಒಂದಕ್ಕೊಂದು ತಾಳೆಯಾಗದೇ ಇರುವಾಗ ವಿಶ್ವಬ್ರಹ್ಮ ವಂಶಸ್ಥರಾದ ನಾವು ನಮ್ಮಲ್ಲಿ ನಡೆಯುವ ಶುಭಾಶುಭಗಳನ್ನು ನಾವೇ ಮಾಡಿಕೊಳ್ಳುವ ಅಧಿಕಾರವಿರುವಾಗ ನಿಮ್ಮನ್ನು ನಿಮ್ಮ ಪುರಾಣ ವಿಧಿಗಳನ್ನು ಹೇಗೆ ಅಂಗೀಕರಿಸಲು ಸಾಧ್ಯ?